ಬೇರೆ ಯಾವ ಧರ್ಮದವ್ರು ಮಾಡ್ತಿದ್ರು ದಸರಾ? ನಿಮ್ಮ ಹತ್ರ ಪ್ರೂಫ್ ಇದೆಯಾ ಬೇರೆ ಧರ್ಮದವರು ದಸರಾ ಮಾಡಿದಾರೆ ಅನ್ನೋ ಒಂದು ಪ್ರೂಫ್ ತಗೊಬನ್ನಿ. ನೀವ್ ಹೇಳ್ದಂಗೆ ಅವ್ರ ಕಾಲ್ ಕೆಳಗಡೆ ನಾವು ನುಗ್ತೀವಿ.
ಅವ್ರು ಯಾರಲ್ಲ ಅಂತದಾರಲ್ಲ, ಈ ತಾಯಿ ಸ ಸುಮ್ಮನೆ ಬಿಡಲ್ಲ ಅವರಿಗೆ. ಕೆಟ್ಟದ ಒಳ್ಳೇದ ಯಾವ ರೀತಿ ಆಶೀರ್ವಾದ ಮಾಡೋಕೆ ಆ ಥರ ಆಶೀರ್ವಾದ ಮಾಡ್ತಾಳೆ.
ಇವಾಗ ದೇವ್ರನ್ನೇ ಒಪ್ಕೊಂಡೇ ಇದ್ದವ್ರು ಬಂದ್ಬಿಟ್ಟು ಇನಾಗ್ರೇಷನ್ ಮಾಡ್ತೀನಿ ಅಂದ್ಬಿಟ್ರೆ ನಮ್ದು ನಮ್ಮ ನಾಡಿಗೆ ಕನ್ನಡ ಒಳ್ಳೇದಾಗುತ್ತಾ?
ಹಿಂದೂಗಳಾಗಿದ್ರೆ ಆ ಥರ ಹೇಳಲ್ಲ.
ಅವ್ರ ಹೆಸರು ಡಿ ಕೆ ಶಿವಕುಮಾರ್ ಅವರು.
ಹಂಗಾರ್ ಗೊತ್ತಿಲ್ಲ ಅವ್ರು ಏನು ಅಂತ ನನಗೆ.
ಮತ್ತೆ ಮಸೀದಿ ಮುಚ್ಚಿಬಿಟ್ಟು ಅಲ್ಲೂ ಚಾಮುಂಡೇಶ್ವರಿ ವಿಗ್ರಹ ತಗೊಬಂದ್ಬಿಟ್ಟು ಸಾರ್ವಜನಿಕವಾಗಿ ಮಾಡ್ಲಿ ಬಿಡಿ, ಯಾಕೆ ಮಾಡಬಾರ್ದು?
ಆಗ ಇದು ಸರ್ವ ಜನಾಂಗದ ಶಾಂತಿಯ ತೋಟ
ಖಂಡಿತ ಅಲ್ವಾ?
ಅರ್ಶಿನ ಕುಂಕುಮನೇ ಗೊತ್ತಿಲ್ಲ ಅಂದ್ರೆ ಚಾಮುಂಡಿ ತಾಯಿ ಬಗ್ಗೆ ಏನ್ ಗೊತ್ತಿರುತ್ತೆ ಅವ್ರಿಗೆ?
ಚಾಮುಂಡಿ ತಾಯಿನೇ ಅವರ ಕರ್ಸ್ಕೊಂತ ಇರೋದಂತೆ.
ಇವರೇ ಒಂದ್ಸರಿ ರಿಜೆಕ್ಟ್ ಮಾಡ್ಲಿ, ಅವಾಗ ಯಾರು ಕರೆಸ್ತಾರ ನೋಡೋಣ. ಚಾಮುಂಡಿ ತಾಯಿ ಕರೆಸ್ತಾಳ?
ಚಾಮುಂಡಿ ಬೆಟ್ಟ ಹಿಂದೂಗಳದ್ದಲ್ಲ ಅಂತ ಹೇಳಿದ್ದಾರೆ, ಹಿಂದೂಗಳದ್ದ ಅಲ್ವಾ ಇದು?
ನಾವು ಹಂಡ್ರೆಡ್ ಪರ್ಸೆಂಟ್ ಹಿಂದೂ, ಹಿಂದೂಗಳದೇ ಇದು. ಅವರು ಯಾರು ಬೇರೆ ಧರ್ಮದವರು ಒಳಗಡೆ ಬಿಡಲ್ಲ, ನಾವೆಲ್ಲಾರನ್ನೂ ಒಳಗಡೆ ಬಿಟ್ಕೊಂಡು ನಾವು ಹಿಂಗೆ ಮಾಡ್ಕೊಂಡಿದ್ದೀವಿ ಅಷ್ಟೇ ಇವತ್ತಿನ ಪರಿಸ್ಥಿತಿಲಿ.
ಚಾಮುಂಡಿ ಬೆಟ್ಟ ಹಿಂದೂಗಳದಲ್ಲ ಅಂದ್ರೆ ಹಾಗಾದ್ರೆ ಮಸೀದಿಗಳು ಹಿಂದೂದಾ? ಅಲ್ಲ ಸರ್, ಚಾಮುಂಡಿ ಬೆಟ್ಟ ಹಿಂದೂದೇನೆ, ಪುರಾತನ ಕಾಲದಿಂದನೂ ಬಂದಿರೋಂಥದ್ದು, ಇದೇನು ಹೊಸ್ತಲ್ಲ. ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋಕೆ ಯಾರೋ ಕಾಂಗ್ರೆಸ್ ಅವ್ರು ಹೇಳ್ಬೋದು. ಹಂಗಾರೆ ಮುಸ್ಲಿಮ್ಸ್ ಅವ್ರಿಗೆ ಮತ್ತೆ ಈಗ ಯಾಕೆ ಈ ಮಸೀದಿನೇ ಪ್ರತ್ಯೇಕ ಮಾಡಿಕೊಟ್ಬಿಟ್ಟಿದ್ದಾರೆ? ಅದರಲ್ಲಿ ಬರುವಂಥದ್ದನ್ನ ಯಾಕೆ ನಮಗೆ ಸರ್ಕಾರಕ್ಕೆ ಬರಲ್ಲ? ಚಾಮುಂಡಿ ಬೆಟ್ಟದಲ್ಲಿ ಬಂದಿತ್ತು, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಬಂದಿತ್ತು, ಮಹದೇಶ್ವರನ ಬೆಟ್ಟದಲ್ಲಿ ಬಂದಿತ್ತು ಮಾತ್ರ ಸರ್ಕಾರದ ಪಕ್ಷಕ್ಕೆ ದುಡ್ಡು ಬೇಕು. ಮಸೀದಿಗಳು ಬೇಡವಾ? ಚರ್ಚ್ ಬೇಡವಾ? ಚಾಮುಂಡಿ ಬೆಟ್ಟ ನೂರಕ್ಕೆ ನೂರು ಪರ್ಸೆಂಟು ಹಿಂದೂಗಳ ದೇವಾಲಯ. ತಾಯಿ ಚಾಮುಂಡೇಶ್ವರಿನೇ ಕೆಲವೊಂದು ದಿನದಲ್ಲಿ ತೋರಿಸ್ತಾಳೆ, ನೀವು ಕಾದು ನೋಡ್ತೀರಾ.
ಯಾರು ಹೇಳ್ತಾರೆ ಅವರು ಮುಟ್ಟಾಳ್ರು. ಈ ತಾಯಿ ಇಲ್ದೇನೆ ಪ್ರಪಂಚ ಇಲ್ಲ. ಇದಿಲ್ಲ ಅಂತಂದರೆ ಈ ಮೈಸೂರು ಜನತೆಗೆ ಆಶೀರ್ವಾದ ಮಾಡುವಂಥ ತಾಯಿ ಅವರೇನೆ. ಅವ್ರನ್ನ ಬಿಟ್ಟು ಅವ್ರಿಲ್ಲ ಅಂದವ್ರನ್ನ ಅವರು ಮುಟ್ಟಾಳ್ರು.
ಸರ್, ಇದು ನಮ್ಮ ಶಾಸ್ತ್ರ ವೇದ ಪುರಾಣಗಳಲ್ಲಿ ಏನಿದೆ, ಚಾಮುಂಡಿ ಬೆಟ್ಟನ ಕ್ರೌಂಚ ಪೀಠ ಅಂತ ಕರೀತಾರೆ. ಇದು ಸತೀದೇವಿಯ ಕೂದಲುವಾಗ ಬಿದ್ದಿರೋದು. ಅದಾದಮೇಲೆ ಕಾಲಕಾಲವಾದಂತೆ ಅದು ರಾಜರಾಳ್ವಿಕೆಗೆ ಒಳಪಟ್ಟು ಇದು ರಾಜರ ಕುಲದೇವತೆಯಾಗಿ ಅವರು ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ಪ್ರಜಾಪ್ರಭುತ್ವ ಬಂದ ಮೇಲೆ ಸರ್ಕಾರ ಇದನ್ನ ವಶಪಡಿಸ್ಕೊಂಡಿದೆ. ಈಗ ನಾವು ಜೈಪುರ ಸಂಸ್ಥಾನದಲ್ಲಿ ನೋಡಿರ್ಬೋದು, ಅಲ್ಲಿ ಅವರು ಅವ್ರದ್ದು ಅವ್ರದ್ದು ಅರಮನೆ ಇದೆ, ಅದನ್ನೂ ಬಿಟ್ಕೊಟ್ಟಿಲ್ಲ. ಬಟ್ ನಮ್ಮ ಮೈಸೂರು ಮಹಾರಾಜರು ದೊಡ್ಡ ಮನಸ್ಸಿಂದ ಅವರು ಪ್ರಜಾಪ್ರಭುತ್ವನ ಒಪ್ಕೊಂಡ್ಬಿಟ್ಟು ಅವರ ಅರಮನೆಯನ್ನು ಬಿಟ್ಕೊಟ್ಟಿದ್ದಾರೆ. ಇದು ಹಿಂದೂಗಳದ್ದೇ ಹಬ್ಬ. ಹಾಗಾಗಿ ಈಗ ಪೊಲಿಟಿಷಿಯನ್ಸ್ ಏನಿದ್ದಾರೆ ಅವರು ತಮ್ಮ ಅಜೆಂಡಾನ ವೋಟ್ ಬ್ಯಾಂಕ್ಗೋಸ್ಕರ ಇದಕ್ಕೂ ಪೊಲಿ ಪೊಲಿಟಿಕ್ಸ್ ತರ್ತಾ ಇದ್ದಾರೆ. ಸೊ ಯಾರೇ ಏನೇ ಹೇಳಲಿ, ಇದು ಹಿಂದೂಗಳದ್ದೇ ಹಿಂದೂಗಳದ್ದೇ ಆಗಿರುತ್ತೆ, ಮುಂದೆನೂ ಹಾಗೆ ಇರುತ್ತೆ. ನಾವು ಅದನ್ನ ಪ್ರೊಟೆಕ್ಟ್ ಮಾಡ್ಕೊಬೇಕು.
ಚಾಮುಂಡಿ ಬೆಟ್ಟ ಹಿಂದೂಗಳದ್ದೇ ಅಂತೀರಾ?
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್. ಅದು ಯಾರು ಹೇಳೋಕ್ಕೂ ಚಾನ್ಸೇ ಇಲ್ಲ. ಏನೋ ಅವ್ರ ಬುದ್ಧಿ ಇಲ್ದಿರ ವೋಟ್ ಬ್ಯಾಂಕ್ಗೋಸ್ಕರ ಅವ್ರು ಹೇಳೋರು ಅಷ್ಟೇ. ಅದು
ನೂರಕ್ಕೆ ನೂರು ಭಾಗ ಹಿಂದೂಗಳದೇ.
ಚಾಮುಂಡಿ ಬೆಟ್ಟ ಬಂದು ಹಿಂದೂಗಳದೇ, ಅದು ಬೇರೆದು ಹೆಂಗಾಗುತ್ತೆ ಅದು?
ಆಲ್ಮೋಸ್ಟ್ ನಾವು ಒಂದು ನಮ್ಮ ಪೂರ್ವಜರಾಗಿರ್ಬೋದು, ಮತ್ತು ಅವ್ರ ಪೂರ್ವಜರಾಗಿರ್ಬೋದು, ಮತ್ತು ನಮ್ಮ ರಾಜರ ಮನೆತನದಿಂದ ಇರ್ಬೋದು, ಇದು ಪಕ್ಕಾ ಹಿಂದೂಗಳೇ ಸರ್, ಹಂಡ್ರೆಡ್ ಪರ್ಸೆಂಟ್ ಹಿಂದೂಗಳೇ ಸರ್.
ಅವ್ರು ಯಾರಲ್ಲ ಅಂತದಾರಲ್ಲ ಅವ್ರು ಮೂರ್ಖರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ತಾಯಿ ಸ ಸುಮ್ಮನೆ ಬಿಡಲ್ಲ ಅವರಿಗೆ. ಕೆಟ್ಟದ ಒಳ್ಳೇದ ಯಾವ ರೀತಿ ಆಶೀರ್ವಾದ ಮಾಡೋಕೆ ಆ ಥರ ಆಶೀರ್ವಾದ ಮಾಡ್ತಾಳೆ. ಯಾರು ಹೇಳ್ತಾರೆ ಇದು ಸರ್, ಇದು ಒಳ್ಳೇದೇ, ಹಿಂದೂಗಳದೇ ದೇವಸ್ಥಾನ ಇದು.
ಚಾಮುಂಡಿ ಬೆಟ್ಟ ಹಿಂದೂಗಳದ್ದೇ, ಹಿಂದೂಗಳದ್ದೇ ಎಲ್ಲ. ಯಾಕಂದರೆ ದೇವಿ ಈ ಮಹಿಷಾಸುರನ ಸಂಹಾರ ಮಾಡಿ ಹಿಂದೂಗಳಿಗೆ ಒಳ್ಳೆಯದಾಗಲಿ ಅಂತೇಳಿ ಆ ತಾಯಿ ಎಲ್ಲರನ್ನೂ ಆಶೀರ್ವದಿಸಿದ್ದಾಳೆ. ಹಾಗಾಗಿ ಹಿಂದೂಗಳಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥ ಈ ದೇವಾಲಯ ಚಾಮುಂಡೇಶ್ವರಿ ದೇವಸ್ಥಾನ.
ನಿನ್ನೆ ಮೊನ್ನೆಯಿಂದ ಬರ್ತಿರೋದಲ್ಲ ಇದು, ನಮ್ಮ ತಲಾಂತರದಿಂದ ಬರ್ತಿದ್ದಾರೆ. ನಮ್ಮ ತಾತಂದರು ಅವ್ರ ತಾತಂದ್ರು ಎಲ್ಲ ಬರ್ತಿದ್ದಾರೆ. ನಾವು ಹಿಂದೂಗಳಾಗಿ ನಾವು ಕುಂಕುಮ ಎಲ್ಲ ಇಟ್ಟು ನಾವು ಬರ್ತಿದ್ದೀವಿ. ಏನು ತಪ್ಪಾಪಾದನೆ ಇದೆ, ಇದೆಲ್ಲ ನಿಜ ಅಲ್ಲ.
ಎಲ್ಲರೂ ನಮ್ಮವರೇ ಅಂತ ನಾವು ಅನ್ಕೊಂಡಿರೋದಕ್ಕೆ ಇದು ನಿಮ್ದೇ ಅಲ್ಲ ಅನ್ನೋ ಪರಿಸ್ಥಿತಿ ಬಂದಿದೆ ಇವತ್ತು.
ಯಾಕೆ?
ಅದು ಯಾರ್ದು ತಪ್ಪು ಅಂತ
ಯಾರು ಸರ್ ಹೇಳಿದ್ದು ನಮ್ದಲ್ಲ ಅಂತ?
ಉಪಮುಖ್ಯಮಂತ್ರಿಗಳು, ರಾಜ್ಯದ ಉಪಮುಖ್ಯಮಂತ್ರಿಗಳು, ಒಂದು ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್
ಅಷ್ಟೇ, ನಮಗಲ್ಲ. ಅವ್ರು ಹಿಂದೂಗಳಾಗಿದ್ರೆ ಆತರ ಹೇಳಲ್ಲ ಅಲ್ವಾ? ಹಿಂದೂಗಳಾಗಿದ್ರೆ ಆತರ ಹೇಳಲ್ಲ.
ಅವ್ರ ಹೆಸರು ಡಿ ಕೆ ಶಿವಕುಮಾರ್. ಅವರು
ಹಂಗಾರ್ ಗೊತ್ತಿಲ್ಲ ಅವ್ರು ಏನು ಅಂತ ನನಗೆ.
ಈಗ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾ ಇರೋದ್ರಲ್ಲಿ ಉಪಮುಖ್ಯಮಂತ್ರಿಗಳವರು ರಾಜ್ಯದ್ದು, ಅವ್ರು ಹೇಳ್ತಾ ಇರೋದ್ರಲ್ಲಿ ಏನು ಅರ್ಥ ಇಲ್ಲ ಅಂತೀರಾ?
ಏನು ಅರ್ಥ ಇಲ್ಲ, ಏನು ಅರ್ಥನೇ ಇಲ್ಲ. ಅವ್ರು ಹೇಳೋದು ಅಂದರೆ ನಮಗೆ ಅದು ನಮಗೂ ಹಿಡಿಸ್ತಾ ಇಲ್ಲ.
ಮತ್ತೆ ದಸರಾನು ಅದೊಂದು ಹಿಂದೂ ಹಬ್ಬ ಅಲ್ಲ, ಅದೊಂದು ನಾಡ ಹಬ್ಬ ಅಷ್ಟೇ ಅಂತಾರೆ.
ಸರ್, ನಾಡ ಹಬ್ಬ ಅಂದರೆ ಹಳೆ ಮೈಸೂರು ಭಾಗದೇ ಟೋಟಲ್ ಕರ್ನಾಟಕನೇ ಹಳೆ ಮೈಸೂರು ಭಾಗ ಇದ್ದಿದ್ದು, ಅದು ರಾಜ್ಯನೇ ಸಪ್ರೇಟ್ ಇದ್ದಿದ್ದು, ಆಮೇಲೆ ವಿಭಜನೆ ಆಗಿತ್ತು. ಇವತ್ತು ಕಾಂಗ್ರೆಸ್ ಗೌರ್ಮೆಂಟು ಮುಸ್ಲಿಮ್ಸ್ ಅವ್ರನ್ನ ಓಲೈಸ್ಕೊಳ್ಳೋಕೆ ಇಲ್ಲಿ ತಗೊಬಂದು ಉದ್ಘಾಟನೆಗೆ ಇವ್ರನ್ನ ಹಾಕೊಂಡು ಇಲ್ಲೆಲ್ಲ ಜನಗಳನ್ನ ನೆಮ್ಮದಿನ ಹಾಳು ಮಾಡ್ತಾ ಇದ್ದಾರೆ.
ಫಸ್ಟು ನಾಡ ಹಬ್ಬ ಅಲ್ಲ ಸರ್, ಫಸ್ಟು ಅದು ಹಿಂದೂಗಳ ಹಬ್ಬನೇ, ಆಮೇಲೆ ನಾಡ ಹಬ್ಬ ಮಾಡಿರೋದು.
ದಸರಾ
ಸರ್ಕಾರ ಸರ್ಕಾರಗಳು ಬಂದು ಅದನ್ನು ಟೇಕ್ ಓವರ್ ಮಾಡಿದ್ಮೇಲೆ ಅದು ನಾಡ ಹಬ್ಬ ಆಯಿತು.
ಹೌದು ಹೌದು ಹೌದು. ಯಾಕಂದರೆ ಫಸ್ಟ್ ದಸರಾ ಅಂದರೆ ಫಸ್ಟ್ ನವರಾತ್ರಿ. ನವರಾತ್ರಿ ಇರೋದು ಹಿಂದೂಗಳಿಗೋಸ್ಕರ, ಸರಿನಾ? ಅದರ ಸರ್ಕಾರ ಬಂದ್ಬಿಟ್ಟು ಅದನ್ನ ನಾಡ ಹಬ್ಬ ಅಂದ್ಬಿಟ್ಟು ತೊಗೊಂಡಿರೋದು ಒಂಬತ್ತು ದಿನಗಳ ಕಾಲ ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಮಾಡೋದು, ಅರ್ಚನೆ ಮಾಡೋದು ನವರಾತ್ರಿ. ನವರಾತ್ರಿ ಅಂದರೆ ಫಸ್ಟ್ ಹಿಂದೂಗಳ ಹಬ್ಬ, ಸರಿ ಅಲ್ವಾ? ನಾಡ ಹಬ್ಬ ಅದು ಈಗ ಸರ್ಕಾರ ಬಂದಮೇಲೆ, ಪ್ರಜಾಪ್ರಭುತ್ವ ಬಂದಮೇಲೆ ಅವ್ರು ನಾಡ ಹಬ್ಬ ಅಂತ ಮಾಡ್ಕೊಂಡಿದ್ದಾರೆ, ಮಾಡ್ಕೊಳ್ಳಿ. ಬಟ್ ಫಸ್ಟ್ ಪ್ರಾಮುಖ್ಯತೆ ಇಲ್ಲಿ ಹಿಂದೂಗಳಿಗಿರಬೇಕು.
ದಸರಾ ಅನ್ನೋದು ಹಿಂದೂಗಳದ್ದೇ ಹಬ್ಬ. ಯಾಕಂದರೆ ನವರಾತ್ರಿ ಏನಿದೆ, ತುಂಬ ನವರಾತ್ರಿ ತುಂಬ ಇದೆ. ಅದರಲ್ಲಿ ಶಾರದೀಯ ನವರಾತ್ರಿ ಅಂತ ಏನಿದೆ ಅದನ್ನ ನಾವು ಸ್ಪೆಷಲ್ಲಾಗಿ ವಿಜಯನಗರ ಕಾಲದಿಂದಲೂ ಅದನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಲ್ಲದೆ ಇದು ಚಾಮುಂಡಿ ಬೆಟ್ಟದಲ್ಲಿ ಅದೊಂದು ಸ್ಪೆಷಲ್ ಆಗಿದೆ. ಸೊ ಹಾಗಾಗಿ ರಾಜರ ಕಾಲದಿಂದನೂ ಅದು ಪುರಾತನ ಕಾಲದಿಂದನೂ ಅದು ನಡ್ಕೊಂಬರೋದ್ರಿಂದ ಇದು ದಸರಾ ಅನ್ನೋದು, ನವರಾತ್ರಿ ಅನ್ನೋದು ಎಲ್ಲ ನಾಡ ಹಬ್ಬ, ಹಿಂದೂಗಳದ್ದೇ. ಇವಾಗ ಸರ್ಕಾರ ಬಂದ್ಬಿಟ್ಟು ನಾನು ಅದನ್ನ ತಗೊಂಡ್ಬಿಡ್ತೀವಿ, ಯಾರೋ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಏನೋ ಇನಾಗ್ರೇಷನ್ ಮಾಡಿಸ್ತೀನಿ.
ದಸರಾನು ಅದೇನು ಹಿಂದೂಗಳದಲ್ಲ, ಅದು ನಾಡ ಹಬ್ಬ, ಹಿಂದೂಗಳ ಹಬ್ಬ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಏನನ್ಸುತ್ತೆ?
ನಾಡಲ್ಲಿರೋದು ಹಿಂದೂಗಳೇ ಅಲ್ವಾ ಸರ್? ನಮ್ಮ ನಾಡಲ್ಲಿರೋದು ಹಿಂದೂಗಳೇ ಅಲ್ವಾ?
ಬ್ರೋ, ಇದು ಹಿಂದೂ ಹಬ್ಬ, ನಾಡ ಹಬ್ಬ. ಯಾಕಂದರೆ ನಮ್ಮ ಹಿರಿಯರು ಆಗಿರ್ಬೋದು, ನಮ್ಮ ರಾಜವಂಶದವರಾಗಿರ್ಬೋದು, ಪ್ರತಿಯೊಬ್ಬರು ಮಾಡ್ಕೊಂಡು ಬಂದಿರೋದು. ಅದು ಬಿಟ್ಟು ಯಾಕೆ ಇನ್ನೊಬ್ಬರು ಧರ್ಮದ ಹಬ್ಬ ಆಗುತ್ತೆ?
ಎಲ್ಲರೂ ನಾವು ಹಿಂದೂಗಳೇ ಮಾಡ್ತಾ ಇರೋದು, ಅದು ಬೇರೆ ಯಾವ ಧರ್ಮದವ್ರು ಮಾಡ್ತಿದ್ರು ದಸರಾ? ನಿಮ್ಮ ಹತ್ರ ಪ್ರೂಫ್ ಇದೆಯಾ ಬೇರೆ ಧರ್ಮದವರು ದಸರಾ ಮಾಡಿದಾರೆ ಅನ್ನೋ ಒಂದು ಪ್ರೂಫ್ ತಗೊಬನ್ನಿ. ನೀವು ಹೇಳ್ದಂಗೆ ಅವ್ರ ಕಾಲ್ ಕೆಳಗಡೆ ನಾವು ನುಗ್ತೀವಿ.
ಟಿಪ್ಪು ಸುಲ್ತಾನು ಮತ್ತೆ ಮಿರ್ಜಾ ಇಸ್ಮಾಯಿಲ್.
ದಸರಾನ ನಮಗ್ ಗೊತ್ತಿರಂಗೆ ಬೇರೆ ಧರ್ಮದವ್ರು ಮಾಡಿದಿದ್ರೆ ನಾವು ನಡೀರಿ ಬರ್ತೀವಿ. ದಸರಾ ನಾವು ಚಾಮುಂಡೇಶ್ವರಿ ತಗೊಬಂದಿರೋದು ನಾವೇನಲ್ಗೆ, ನಮ್ಮ ಧರ್ಮದವರೇ ತಗೊಬಂದಿರೋದು, ನಾವೇ ಪೂಜೆ ಮಾಡ್ತಾ ಇರೋದು. ಇಲ್ಲಿ ಪೂಜಾರಿನೂ ನಮ್ಮವರೇ ಮಾಡ್ತಾ ಇರೋದು, ಬೇರೆ ಯಾವ ಧರ್ಮದವರು ಬಂದು ಪೂಜೆ ಮಾಡಲ್ಲ. ಯಾರ್ಯಾರು ನೋಡಿರಲ್ಲ, ಎಲ್ಲ ದೇಶದಿಂದ ಎಲ್ಲ ಹೊರದೇಶದಿಂದ ಬಂದು ನೋಡ್ತಾರೆ. ಅವ್ರು ನೋಡ್ಲಿ ಅನ್ನೋ ಒಂದು ಜಾತ್ರೆ ಮಾಡಿರೋದು.
ಮುಸ್ಲಿಮ್ಸ್ ಅವ್ರದ್ದು ಆಗುತ್ತಾ? ಹಿಂದೂದೇ ಅದು. ಚಾಮುಂಡಿ ಅಂದರೆ ಅಮ್ಮನವರು, ಅದು ಗೊತ್ತಿರೋದೇ ವಿಚಾರ.
ಇದು ಪಕ್ಕಾ ಹಿಂದೂಗಳದೇನೆ. ಯಾಕೆಂದರೆ ನಮ್ಮದು ಕಂಪ್ಲೀಟ್ ಹಿಂದೂ ರಾಷ್ಟ್ರ ಆಗಿರೋದ್ರಿಂದ ಅವರು ನಾವು ಒಂದು ಎಲ್ಲರಿಗೂ ಸಮಾನತೆ ನೋಡ್ತಿರೋದ್ರಿಂದ ಅವರು ಒಂದು ನಮ್ಮ ಇದರಲ್ಲಿ ಒಂದು ಪಾರ್ಟಿಸಿಪೇಟ್ ಮಾಡ್ಬೋದು ಹೊರತು ಇದು ಪಕ್ಕಾ ಹಿಂದೂಗಳದೇ ಸರ್. ಯಾಕೆಂದರೆ ನಮ್ಮದು ಪಕ್ಕಾ ಹಿಂದೂ ರಾಷ್ಟ್ರನೇ ಆಗಿರೋದ್ರಿಂದ ಮತ್ತು ನಾಡ ದೇವತೆ ಕೂಡ ಹಿಂದೂನೇ ಕೂಡ ಸರ್. ಹೌದು, ನಾವು ಯಾಕೆಂದರೆ ಸರ್ವದ
ಅವ್ರು ನಮ್ಮಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡ್ಬೋದೇ ಹೊರತು ಇದು ಅವ್ರದ್ದೇ ಅಂತ ಕ್ಲೇಮ್ ಮಾಡೋಕ್ಕಾಗಲ್ಲ.
ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ಸರ್. ಯಾಕೆ ಅಂತ ಹೇಳಿದ್ರೆ ಸರ್ ನೋಡಿ, ಈಗ ಒಂದು ದೇವಸ್ಥಾನ ಅಂದಮೇಲೆ ಅಥವಾ ಬೇರೆ ಇದು ಅಂತ ಹೇಳಿದ್ಮೇಲೆ ನಾವು ಅವರಿಗೆ ಒಂದು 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 ಅವರಿಗೂ ಕೂಡ ಒಂದು ಸಮಾನತೆಯಲ್ಲಿ ಒಂದು ಒಂದು ಏನೋ ಒಂದು ಇದು ಕೊಟ್ಟು ಸಮ್ ಕೊಟ್ಟಿರ್ತೀವಿ. ಯಾಕೆಂದರೆ ಒಂದು ಬಿಸ್ನೆಸ್ಗಾಗಿರ್ಬೋದು, ಬೇರೆ ಆಗಿರ್ಬೋದು, ಎಲ್ಲ ಕೆಲಸನೂ ನಾವೇ ಮಾಡೋಕ್ಕಾಗಲ್ಲ ಸರ್.
ಇದ್ರ ಅರ್ಥ ಇದು ಅವ್ರದ್ದು ಅಂತಲ್ಲ.
ಅಲ್ಲ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವ್ರದ್ದಲ್ಲ ಸರ್. ಅದರಲ್ಲಿ ಏನಂತ ಹೇಳಿದ್ರೆ ಅವ್ರಿಗೊಂದು ಎಲ್ಲರಿಗೂ ಸಮಾನತೆಯಿಂದ ಇವ್ರದ್ದು ಚಾಮುಂಡೇಶ್ವರಿ ತಾಯಿ ಆಗಿರ್ಬೋದು, ನಮ್ಮ ಹಿಂದೂ ಅವ್ರಿಗೂ ಸ್ವಲ್ಪ ಒಂದು ಆಶೀರ್ವಾದ ಮಾಡಲಿ ಅನ್ನೋ ಇದರಲ್ಲಿ ಇದು ಮಾಡಿದ್ವಿ. ಇದು ಹಂಡ್ರೆಡ್ ಪರ್ಸೆಂಟು ನಮ್ಮದು ಹಿಂದೂ ಹಿಂದೂ
ಮತ್ತೆ ಈ ಥರ ಹೇಳಿಕೆಗಳು ಕೊಡೋದ್ರಿಂದ ಜನಗಳ ಮನಸ್ಸಿಗೆ ನೋವಾಗುತ್ತೆ ಅನ್ಸಲ್ವಾ?
ಹಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೋವಾಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ನೋವಾಗುತ್ತೆ. ಯಾಕೆಂದರೆ ನಮ್ಮದು ಶತಶತಮಾನಗಳಿಂದನೂ ನಾವೆಲ್ಲ ಆಚರಿಸ್ಕೊಂಡು ಬಂದಿರ್ತೀವಿ. ಯಾಕೆಂದರೆ ನಮ್ಮ ಪೂರ್ವಜರ ಕಾಲದಿಂದನೂ ನಾವು ಆಚರಿಸ್ಕೊಂಡೇ ಬಂದ್ವಿ. ಏನು ಏನಕ್ಕೆ ಬರ್ತೀವಿ ಸರ್ ನಾವು ದೇವಸ್ಥಾನಕ್ಕೆ? ಬೆಳಗ್ಗೆ ಎದ್ದು ಯಾಕೆ ದೇವ್ರ ಕೈ ಮುಗಿತೀವಿ ಹೇಳಿ?
ದಸರಾ ಹಿಂದೂಗಳ ಹಬ್ಬನೇ ಇರೋದಣ್ಣ. ಯಾರು ಹೇಳ್ತಾ ಇರೋದು ಅವರೆಲ್ಲ? ಸುಮ್ಮನೆ ಬೇ ನಮ್ಮನ್ನು ಮೂರ್ಖತನ ಮಾಡೋಕ್ಕೋಸ್ಕರ ಆ ಥರ ಹೇಳ್ತಾ ಇದ್ದಾರೆ ಅಷ್ಟೇ ಅವರು.
ಬಾನು ಮುಷ್ತಾಕ್ ಅವ್ರನ್ನ ಇನ್ವೈಟ್ ಮಾಡಿರೋದ್ರಲ್ಲಿ ಏನಾದರೂ ಆಕ್ಷೇಪ ಇದೆಯಾ? ಪರವಾಗಿಲ್ವಾ ಅವರು?
ಸರ್ ಆಕ್ಷೇಪ ಇದೆಯಾ ಅಂದರೆ ಹೆಂಗೆ ಸರ್ ಅದು ಮಾಡೋಕ್ಕೆ ಸಾಧ್ಯನೇ ಇಲ್ವಲ್ಲ, ತಪ್ಪಲ್ವಾ? ಅದನ್ನು ಮಸೀದಿಗೆ ನಮ್ಮನ್ನು ಕರೆದ್ಬಿಟ್ಟು ಅವ್ರು ಇದು ಮಾಡ್ತಾರ? ನಮಾಜ್ಗೆ ಶುಕ್ರವಾರ ಡೈಲಿ ಮಾಡ್ತಾರಲ್ಲ, ನಮ್ಗಳ್ನ ಯಾರನ್ನ ಕರೆದ್ಬಿಟ್ಟು ಫಂಕ್ಷನ್ ಮಾಡ್ತಾರ ರಂಜಾನ್?
ಹಿಂದೂಗಳನ್ನೆಲ್ಲ ಅಲ್ಲಿ ಹೆಣ್ಮಕ್ಳಿಗೆ ಆ ಮಾಡೋ ಇದಿಲ್ಲ.
ಖಂಡಿತ ಅವ್ರು ಅವ್ರ ಮುಸ್ಲಿಮ್ಸ್ ಅಲ್ಲ, ಅವ್ರ ಹೆಣ್ಮಕ್ಳನ್ನೇ ಸೇರಿಸಲ್ವಲ್ಲ ಸರ್. ಸಪ್ರೇಟಾಗಿ ಅವ್ರ ಮಸೀದಿನೇ ಮಾಡ್ಕೊಂಡವ್ರಲ್ಲ, ಮತ್ತೆ ಮಸೀದಿ ಮುಚ್ಚಿಬಿಟ್ಟು ಅಲ್ಲೂ ಚಾಮುಂಡೇಶ್ವರಿ ವಿಗ್ರಹ ತಗೊಬಂದ್ಬಿಟ್ಟು ಸಾರ್ವಜನಿಕವಾಗಿ ಮಾಡಲಿ ಬಿಡಿ, ಯಾಕೆ ಮಾಡಬಾರ್ದು?
ಅವಾಗ ಇದು ಸರ್ವ ಜನಾಂಗದ ಶಾಂತಿಯ ತೋಟ ಆಗೋದು.
ಖಂಡಿತ ಅಲ್ವಾ? ರಾಜಕಾರಣಿಗಳು ವೆರಿ ಸಿಂಪಲ್ ಆಗಿ ಇದು ಮೈಂಡಲ್ಲಿದ್ರೆ ಸಾಕು, ಜನಗಳನ್ನ ನೆಮ್ಮದಿನ ಹಾಳು ಮಾಡಲ್ಲ ಅವರು.
ಏನು ಮಾಡ್ತೀರಾ ಸರ್, ಈಗಿನ ಪಾಲಿಟಿಕ್ಸ್ ಹಂಗಿದೆ. ದೊಡ್ಡವರಾಗಿರೋರು ತಿದ್ಕೋಬೇಕು, ತಿದ್ಕೋತಾ ಇಲ್ಲ,
ಅದು ಅದೊಂದು ಭಾಗ. ಆದರೆ ಆ ನಡೆ ಸರಿನಾ ಸರ್ಕಾರದ್ದು ಅಂತ?
ಖಂಡಿತ ಸರಿ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಸರ್. ಅವ್ರದ್ದು ವೋಟ್ ಬ್ಯಾಂಕ್ ಅಜೆಂಡಾಗೋಸ್ಕರ ತಾವು ಏನೇನೋ ಮಾಡಿಬಿಟ್ಟು ಅವರು ನೀವು ಕೇಳಿಬಿಟ್ರೆ ನಾನು ಹೀಗೆ ಏನೋ ಒಂದು ಆನ್ಸರ್ ಕೊಟ್ಟರು ಹಾರಾಸ್ಕೊಂಡ್ಬಿಡ್ತಾರೆ. ಇದನ್ನು ಎಲ್ಲರಿಗೂ ಗೊತ್ತಾಗ್ತಾ ಇದೆ ಕಾಮನ್ ಸೆನ್ಸಿಂದನೇ. ಇದೊಂದು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅಷ್ಟೇ. ಅರ್ಶಿನ ಕುಂಕುಮ ಒಪ್ಕೊಂಡೇ ಇದ್ದವರು ದೇವರಿಗೆ ಇದನ್ನ ಏನು ಸಮರ್ಪಣೆ ಹೇಗೆ ಮಾಡ್ತಾರೆ? ಇವಾಗ ಮೂರ್ತಿ ಪೂಜೆನೇ ಒಪ್ಪದೇ ಇದ್ದವರು ದೇವರಿಗೆ ಅರ್ಶಿನ ಕುಂಕುಮ ಹಾಕ್ಬಿಟ್ಟು ಇದು ನಾವು ನಾಡಹಬ್ಬ ಯಾಕೆ ಮಾಡ್ತಿರೋದು? ನಮ್ಮ ನಾಡು ಸುಭಿಕ್ಷವಾಗಿರಲಿ ಅಂತ ಮಾಡ್ತಿರೋದು. ಇವಾಗ ದೇವ್ರನ್ನೇ ಒಪ್ಕೊಂಡೇ ಇದ್ದವ್ರು ಬಂದ್ಬಿಟ್ಟು ಇನಾಗ್ರೇಷನ್ ಮಾಡ್ತೀನಿ ಅಂದ್ಬಿಟ್ರೆ ನಮ್ದು ನಮ್ಮ ನಾಡಿಗೆ ಕರ್ನಾಟಕ ಒಳ್ಳೇದಾಗುತ್ತಾ? ಇದನ್ನ ಅವ್ರ ಪೊಲಿಟಿಷಿಯನ್ಸು ಯೋಚನೆ ಮಾಡಬೇಕು.
ಬ್ರೋ, ಇದು ಬಂದು ಸನಾತನ ಧರ್ಮಕ್ಕೆ ಸೇರಿರೋದು. ಇವಾಗ ಮುಸ್ಲಿಂ ಮಸೀದಿಯಲ್ಲಿ ನಾವು ಹಿಂದೂಗಳವ್ರನ್ನೇ ಬಿಡಲ್ಲ, ಇನ್ನು ಹೆಣ್ಮಕ್ಳು ಹೋದ್ರೆ ಬಿಡ್ತಾರಾ?
ಅರ್ಶಿನ ಕುಂಕುಮನೇ ಗೊತ್ತಿಲ್ಲ ಅಂದ್ರೆ ಚಾಮುಂಡಿ ತಾಯಿ ಬಗ್ಗೆ ಏನ್ ಗೊತ್ತಿರುತ್ತೆ ಅವ್ರಿಗೆ?
ಚಾಮುಂಡಿ ತಾಯಿನೇ ಅವರ ಕರ್ಸ್ಕೊಂತ ಇರೋದಂತೆ ಬಾನು ಮುಷ್ತಾಕ್ ಅವ್ರು ಹೇಳಿರೋದು.
ಯಾರು ನಾಳೆ ರಿಜೆಕ್ಟ್ ಮಾಡ್ಲಿ, ಅವಾಗ ಯಾರು ಕರೆಸ್ತಾರೆ ನೋಡೋಣ.
ಇವರೇ ಒಂದ್ಸರಿ ರಿಜೆಕ್ಟ್ ಮಾಡಲಿ, ಅವಾಗ ಯಾರು ಕರೆಸ್ತಾರೆ ನೋಡೋಣ. ಚಾಮುಂಡಿ ತಾಯಿ ಕರೆಸ್ತಾಳ, ಅವ್ರು ಕರೆಸ್ತಾರ ಅಂತ ಗೊತ್ತಾಗುತ್ತೆ. ಒಂದ್ಸರಿ ರಿಜೆಕ್ಟ್ ಅಂತ ಒಂದು ಸೈನ್ ಮಾಡ್ಕೊಡ್ಲಿ ಸಾಕಷ್ಟೇ. ಅವಾಗ ಚಾಮುಂಡಿ ತಾಯಿ ಕರೆಸ್ತಾರ, ಅಲ್ಲ ಬೇರೆ ಧರ್ಮದವ್ರು ಕರೆಸ್ತಾರ ನೋಡೋಣ.